ಅಹಿಂಸಾ ಭೂತಾನಾಂ ಜಗತಿ ವಿದಿತಂ ಬ್ರಹ್ಮ ಪರಮಂ ನ ಸಾ ತತ್ರಾರಂಭೋಸ್ತ್ಯಣುರಪಿ ಚ ಯತ್ರಾಶ್ರಮವಿಧೌ ತತಸ್ತತ್ಸಿದ್ಧ್ಯರ್ಥಂ ಪರಮಕರುಣೋ ಗ್ರಂಥಮುಭಯಂ ಭವಾನೇವಾತ್ಯಾಕ್ಷೀನ್ನ ಚ ವಿಕೃತವೇಷೋಪಧಿರತಃ.
ಜಗತಿ ಜಗತ್ತಿನಲ್ಲಿ, ಭೂತಾನಾಂ ಸರ್ವ ಪ್ರಾಣಿಗಳ, ಅಹಿಂಸಾ ಅಹಿಂಸೆಯು, ಪರಮಂ ಬ್ರಹ್ಮ ಸ್ವರೂಪ ಅಂದರೆ ಪರಮಾತ್ಮ ಸ್ವರೂಪವೆಂದು, ವಿದಿತಂ ತಿಳಿಯಲ್ಪಟ್ಟಿದೆ. ಯತ್ರ ಯಾವ, ಆಶ್ರಮ ವಿಧೌ ಯತ್ಯಾಶ್ರಮ ನಿಯಮದಲ್ಲಿ, ಅಣುರಪಿ ಸ್ವಲ್ಪವಾದರೂ, ಆರಂಭ ವ್ಯಾಪಾರವು ಅಂದರೆ ಕರ್ಮ, ಅಸ್ತಿ ಇದೆಯೋ, ತತ್ರ ಅಲ್ಲಿ, ಸಾ ಆ ಅಹಿಂಸೆಯು, ನ ಪೂರ್ಣವಾಗಿ ಇರುವುದಿಲ್ಲ, ತತಃ ಆದ್ದರಿಂದ, ತತ್ಸಿದ್ಧ್ಯರ್ಥಂ ಆ ಪೂರ್ಣ ಅಹಿಂಸೆಯ ಸಿದ್ಧಿಗೋಸ್ಕರ, ಭವಾನೇನ ನೀನೇ, ಉಭಯಂ ಬಾಹ್ಯಾಭ್ಯಂತರವೆಂಬೆರಡು ವಿಧದ, ಗ್ರಂಥಂ ಪರಿಗ್ರಹವನ್ನು, ಅತ್ಯಾಕ್ಷೀತ್ ಬಿಟ್ಟಿರುತ್ತಿ, ವಿಕೃತ ವೇಷೋಪಧಿರತಃ ವಿಕೃತ ವಿಕಾರವಾದ ವೇಷ ವೇಷವೆಂಬ ಉಪಾಧಿ ಕಪಟದಲ್ಲಿ, ರತಃ ಆಸಕ್ತನು, ನಚ ಆಗಲಿಲ್ಲ. ಈ ಲೋಕದಲ್ಲಿ ಸಮಸ್ತ ಪ್ರಾಣಿಗಳ ತ್ರಸಸ್ಥಾವರ ರಕ್ಷಣಾ ರೂಪವಾದ ಅಹಿಂಸಾ ಮಹಾವೃತವು ಪೂರ್ತಿಯಾಗಲಾರದು. ಆದ ಕಾರಣ ಈ ಅಹಿಂಸಾ ಮಹಾವೃತದ ಸಿದ್ಧಿಪೂರ್ತಿಗಾಗಿ ಪರಮದಯಾವಂತರಾದ ತಾವು ಅಂದರೆ ನಮಿಜಿನರು ಬಾಹ್ಯ ಮತ್ತು ಅಭ್ಯಂತರ ರೂಪವಾದ ಉಭಯ ಪರಿಗ್ರಹಗಳನ್ನು ತೊರೆದವರಾಗಿ ವಿಕಾರವನ್ನು ಉಂಟು ಮಾಡುವ ವಸ್ತ್ರ ಆಭರಣ ಮೊದಲಾದವುಗಳಿಂದ ಕೂಡಿದುದು ಜಾತರೂಪ ದಿಗಂಬರ ಮುದ್ರೆಯಿಂದ ರಹಿತವೂ ಆದ ವೇಷಕ್ಕೆ ಮರುಳಾಗಲಿಲ್ಲವೂ. ಶ್ರೀ ನಮಿ ತೀರ್ಥಂಕರರು ಸಂಪೂರ್ಣ ರೀತಿಯಿಂದ ಅಹಿಂಸಾವೃತವನ್ನು ಪಾಲಿಸಿದರೆಂದು ಪರಮವೀತರಾಗಿಗಳಾಗಿದ್ದರೆಂದು ಭಾವವು.